ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಸಂಪ್ರದಾಯದಂತೆ ಈ ದಿನ ಒಂದು ರೋಡಲ್ಲಿ ಮೆರವಣಿಗೆ ಮಾಡುವಂಥ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀವಿ. ನಗರದ ಜನತೆ ಭಾಳ ಹೆಚ್ಚು ಸಹಕರಿಸ್ತಾ ಇದ್ದಾರೆ. ನಗರ ಕೂಡ ಅಚ್ಚುಕಟ್ಟಾಗಿ ಒಂದು ಸುಂದರ Chikkaballapura ಆಗೋದಕ್ಕೆ ಯಾವುದೇ ರೀತಿ ಅನುಮಾನ ಇಲ್ಲ. ಪ್ರತಿಯೊಬ್ಬರ ಸಹಕಾರ ಅದೇ ರೀತಿ ಕೊಡ್ತಾ ಇದ್ದಾರೆ.
ಸರ್, ಈ ಒಂದು ದಸರಾ ಹಬ್ಬದ ಉಡುಗೊರೆಯಾಗಿ ಅಧಿಕಾರಿ ವರ್ಗಕ್ಕೆ ಅಥವಾ ಪೌರ ಕಾರ್ಮಿಕರಿಗೆ ಏನು ಘೋಷಣೆ ಮಾಡ್ತಾರೆ?
ಇದು ಪೌರ ಕಾರ್ಮಿಕರಿಗೆ 2 ದಿನ ರಜಾ ಕೊಡೋ ಅಂಥದ್ದನ್ನು ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಅವರು ಪ್ರವಾಸ ಮಾಡುವಂಥ ಜಾಗ ಅವರು ಯಾವುದನ್ನ ಆಯ್ಕೆ ಮಾಡ್ಕೊಳ್ತಾರೋ ಅದನ್ನು ಸರ್ವಾನುಮತದಿಂದ ಚರ್ಚೆ ಮಾಡಿ ಅವರಿಗೆ ಒಂದು ವಿಶೇಷ ಸ್ಥಳಕ್ಕೆ ಹೋಗಿ ಬರೋದಕ್ಕೆ ಅವಕಾಶ ಮಾಡಿಕೊಡೋಣ ಅಂತೇಳಿ ಈಗಾಗಲೇ ಅಧ್ಯಕ್ಷರು ಮಾಧ್ಯಮ ಮಿತ್ರರಿಗೆ ತಮಗೆ ಹೇಳಿದರೆ ಕೂಡ ಅದರಂತೆ ಕೂಡ ಅಂಥ ಒಂದು ದಿನ ಬಂದರೆ ನಾವು ಕೂಡ ಅವ್ರ ಜೊತೆಯಲ್ಲಿ ಭಾಗಿಯಾಗಿ ಹೋಗಿ ಬರೋ ಅಂಥದ್ದಾಗುತ್ತೆ.
ಆ 2 ದಿನ ನಗರ ಸ್ವಚ್ಛವಾಗಿರುತ್ತಾ? ಅದಕ್ಕೇನು ಯೋಜನೆ ತಯಾರು ಮಾಡ್ಕೊಂಡಿದ್ದೀರಿ?
ಸರ್, ನಗರಕ್ಕೆ ಪ್ರತಿ ವರ್ಷನೂ, ಪ್ರತಿ ದಿನನೂ, ಪ್ರತಿ ಕ್ಷಣನೂ ಬೆಳಗ್ಗೆ 4 ಗಂಟೆಯಿಂದ ಇಲ್ಲ 5 ಗಂಟೆ, ಅದೇ 5 ಗಂಟೆಯಿಂದ 10 ಗಂಟೆವರೆಗೂ ಕೆಲಸ ಮಾಡ್ತಾರೆ. 10 ಗಂಟೆ ಇಲ್ಲಿ ಉಪಹಾರ ಸೇವನೆ ಮಾಡಿದ ತಕ್ಷಣ 2 ಗಂಟೆವರೆಗೂ ಕೆಲಸ ಮಾಡ್ತಾರೆ. 2 ದಿನ ಅವರು ಸಂತೋಷವಾಗಿರಲಿಕ್ಕೆ, ಸಾರ್ವಜನಿಕರ ಮಧ್ಯೆ ಅವರು ಜೀವನ ಮಾಡಲಿಕ್ಕೆ ನಾವೊಂದು ಅವಕಾಶ ಮಾಡಿಕೊಟ್ರೆ ಇನ್ನೂ ಹೆಚ್ಚು ಎನರ್ಜಿ ಬರುತ್ತೆ, ಹೆಚ್ಚು ಕೆಲಸ ಮಾಡ್ತಾರೆ ಸರ್.
ಸರ್, ಹೈಕೋರ್ಟ್ ಏನು ಅಧ್ಯಕ್ಷ ಉಪಾಧ್ಯಕ್ಷರ ಮುಂದುವರಿಕೆ ಬಗ್ಗೆ ಒಂದು ವಿಶೇಷ ಹೊರಡಿಸಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಲೋಕಲ್ ಬಾಡಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿ, TPS, ZP, ನಗರಸಭೆ, ಪುರಸಭೆಗಳು ಪ್ರತಿಯೊಂದು ಜಾಗದಲ್ಲೂ ಕೂಡ ಲೋಕಲ್ ಬಾಡಿ ಅವ್ರದ್ದೇ ಆದಂಥ ಆಡಳಿತ ಮಾಡಬೇಕಾಗಿದೆ. ಯಾಕಂದರೆ 74 ಏನು ತಿದ್ದುಪಡಿ ಆ್ಯಕ್ಟ್ ಇದೆ ಅದೇ ಹೇಳ್ತದೆ, ಪ್ರತಿಯೊಬ್ಬರು ಕೂಡ MLA MP ಯಾವ ರೀತಿ ಕೆಲಸ ಮಾಡ್ತಾರೆ ಅದೇ ರೀತಿಯಲ್ಲಿ ಲೋಕಲ್ ಬಾಡಿನೂ ಕೆಲಸ ಮಾಡಬೇಕಾಗ್ತದೆ. ನಮಗೆ ಹಿಂದೆ 30 ತಿಂಗಳು ಅವಧಿ ಕೊಟ್ಟರು, ಆಮೇಲೆ 30 ತಿಂಗಳು ಅವಧಿ ಕೊಡಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಇನ್ನು 13 ತಿಂಗಳಿದ್ದಂಗೆ ನಮಗೆ ಕ್ಯಾಟಗಿರಿ ಅನೌನ್ಸ್ ಮಾಡಿದ್ರು, ಚುನಾವಣೆ ನಡೀತು. ಇನ್ನು 17 ತಿಂಗಳು ನಮಗೆ ಕಾಲಾವಕಾಶ ಸಿಗಬೇಕಾಗಿತ್ತು. ಕಾರಣ ಕೊಡದೇ ಇರೋದ್ರಿಂದ ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿದ್ದೀವಿ. ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ನಮಗಿದೆ ಸರ್.
ಸರ್, ಈ ಒಂದು ಅಧಿಕಾರ ಅವಧಿಯಲ್ಲಿ ಇಂಥ ಕೆಲಸ ಮಾಡಬೇಕಾಗಿತ್ತು, ನಮ್ಮ ಕೈ ತಪ್ಪಿದೆಯಲ್ಲ ಅನ್ನೋದು ಏನಾದರೂ ಇದೆಯಾ ಕೊರತೆ?
ಸರ್, ಇನ್ನೊಂದು ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷರಾದ ಗಜೇಂದ್ರ ಅವರು ಮತ್ತು ಅದೇ ರೀತಿ 31 ಜನ ನಗರಸಭಾ ಸದಸ್ಯರುಗಳು ಕೂಡ ನಾವು ಭಾಳ ಹೆಗ್ಗಳಿಕೆಯಿಂದ ಭಾಳ ಖುಷಿ ಪಡುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಈ ನಗರಕ್ಕೆ ಈಗಾಗಲೇ 11 ಹೊಸ ವಾಹನಗಳು 99 ಲಕ್ಷ ರೂಪಾಯಿ ಎಲ್ಲಿ ಖರೀದಿ ಮಾಡಿ 11 ಹೊಸ ವಾಹನಗಳು ಖರೀದಿ ಮಾಡಿದ್ವಿ. ಅದರಿಗೆ 11 ಜನ ಒಂದು ಚಾಲಕರನ್ನ ಈಗಾಗಲೇ DC ಆಫೀಸ್ಗೆ ಕಳಿಸ್ಕೊಟ್ಟಿದ್ದೀವಿ. ಒಂದು 11 ಜನ ಡ್ರೈವರ್ಗೆ ಇಲ್ಲಿ ಬಂದು ಹೊಸಬರು ಜಾಯಿನ್ ಆಗಿದ್ದಾರೆ ಅಂತ ಹೇಳಿದ್ರೆ 11 ಕುಟುಂಬಗಳಿಗೆ ನಾವು ಪೋಷಣೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಅವ್ರ ಕುಟುಂಬನ ಅವ್ರನ್ನ ಪೋಷಣೆ ಮಾಡಿಕೊಂಡು ಸಂತೋಷವಾಗಿರಲಿಕ್ಕೆ ನಾವು ಕೆಲಸ ಕೊಡೋವಂಥದ್ದಾಗುತ್ತೆ. ಅದೇ ರೀತಿ ಈಗಾಗಲೇ 28 ವಾಹನಗಳಾಗ್ತವೆ. ಒಂದು 3 ವಾಹನಗಳು ರಿಸರ್ವ್ ಆಗಿ ಇಟ್ಕೊಳ್ತೀವಿ, 25 ವಾಹನಗಳು 31 ವಾರ್ಡ್ಗೂ ಬಿಡ್ತೀವಿ.
ಎಲ್ಲಾದರೂ ಒಂದು ವಾರ್ಡಲ್ಲಿ ಏನಾದರೂ ಆಟೋ ರಿಪೇರಿ ಬಂತು ಅಂಥ ಟೈಮಲ್ಲಿ ಈ 3 ವಾಹನಗಳಿದೆಯಲ್ಲ, ಅದನ್ನು ಮತ್ತೆ ಅದರಿಗೆ ಕಳಿಸೋವಂಥದ್ದಾಗಬೇಕು. ಯಾಕಂತ ಹೇಳಿದ್ರೆ ಈಗಾಗಲೇ ಶಾರ್ಟ್ ಇದೆ, 11 ವಾಹನಗಳು ಶಾರ್ಟ್ ಇದೆ. ಈಗ 11 ವಾಹನಗಳು ಬಂತು ಅಂದರೆ ಎಲ್ಲ ವಾರ್ಡ್ಗಳಿಗೂ ಕೂಡ ಎಲ್ಲೇ ಒಂದು ಬ್ಲಾಕ್ ಸ್ಪಾಟ್ಸ್ ಕೂಡ ಕಡಿಮೆ ಆಗುತ್ತೆ. ಆಗ ಟ್ರ್ಯಾಕ್ಟರ್ಗಳಿಗೂ ಹೆಚ್ಚು ಕೆಲಸ ಇರೋದಿಲ್ಲ. ಮನೆ ಮನೆಗೂ 2 ಸಾರಿ ಹೋಗೋರ್ನ 3 ಸಾರಿ ಹೋಗುವಂಥದ್ದಾಗುತ್ತೆ ಒಂದು ಏರಿಯಾಗೆ. ಅದು ಕೂಡ ವಿಶೇಷವಾಗಿ ಒಂದು ನಾವು ನಮ್ಮ ಅವಧಿಯಲ್ಲಿ ಆಗ್ತಾ ಇರೋದು ಭಾಳ ಖುಷಿ.
ಸರ್, ಈ ಮುಂಚೆ ನಮಗೆ ಏನಾದರೂ ಈ
ಇಲ್ಲ, ಬಹಳಷ್ಟು ಇರ್ತವೆ ಸರ್. ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ಸ್ಲಮ್ ಬೋರ್ಡಿಂದ ಮನೆಗಳು ಸುಮಾರು 700ಕ್ಕೂ ಹೆಚ್ಚು ಮನೆಗಳು ಈಗಾಗಲೇ ಮಾನ್ಯ ಸಚಿವರಾದಂಥ ಡಾಕ್ಟರ್ ksudhakar ಅವರು ಮಂಜೂರು ಮಾಡಿಸ್ಕೊಂಡು ಬಂದರು. ಅಂಥ ಒಂದು ಮನೆಗಳು ಈಗಾಗಲೇ 285 ಮನೆಗಳು ಅವರ ಒಂದು ಕಾರ್ಯಾವಧಿಯಲ್ಲಿ ಪ್ರಾರಂಭ ಆಯಿತು. ಅದನ್ನ ಇನ್ನೂ ಇನ್ಕಂಪ್ಲೀಟು 120ರವರೆಗೂ ಕಂಪ್ಲೀಟ್ ಆಗಿದೆ. ಇನ್ನೂ ಸುಮಾರು 165 ಮನೆಗಳು ಕಂಪ್ಲೀಟ್ ಆಗಬೇಕಾಗಿದೆ. ಅದಾದಮೇಲೆ ಇನ್ನೂ ಒಂದು 400 ಮನೆಗಳು ತಿರುಗಿ ಪ್ರಾರಂಭ ಮಾಡಬೇಕಾಗಿದೆ. ಇಂಥವೆಲ್ಲ ಕಂಪ್ಲೀಟ್ ಆಗಲಿಲ್ವ ಅಂತೇಳಿ ನಮಗೂ ಕೂಡ ನೋವಿದೆ ಸರ್. ಆದರೆ ಆ ಫಲಾನುಭವಿಗಳಿಗೆ ಇನ್ನೂ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂಥದಕ್ಕೆ ನಾವು ಸಂಪೂರ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಈಗಾಗಲೇ ಸ್ಲಮ್ ಬೋರ್ಡ್ ಕೂಡ ಪದೇ ಪದೇ ಅವ್ರಿಗೆ ಫೋನ್ ಮಾಡುವಂಥದ್ದಾಗಿರಲಿ, ಲೆಟ್ರ್ ಕಳಿಸುವಂಥದ್ದಾಗಲಿ ಇವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳ ಮೀಟಿಂಗ್ ಆಗಿದೆ. ಇಲ್ಲಿ ಸಬ್ ಡಿವಿಷನ್ ಆಫೀಸ್ ಇಲ್ಲೇ ನಗರದಲ್ಲಿ ಮಾಡಬೇಕು ಅಂತೇಳಿ, ತುಮಕೂರಲ್ಲಿ ಏನಿದೆ ಆಫೀಸು ಅದನ್ನು ಇಲ್ಲಿ ಸಬ್ ಡಿವಿಷನ್ ಆಫೀಸ್ ಮಾಡಬೇಕು ಅಂತೇಳಿ ಸ್ಲಮ್ ಬೋರ್ಡಿಂದ ನಾವು ಸ್ಲಮ್ ಬೋರ್ಡ್ಗೆ ಮನವಿ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅವ್ರಿಗೆ ಹಕ್ಕುಪತ್ರಗಳ ವಿತರಣೆ ಸುಮಾರು 40 ವರ್ಷಗಳಿಂದ ಹಕ್ಕುಪತ್ರಗಳು ಎಲ್ಲೂ ಸ್ಲಮ್ಗೆ ಕೊಟ್ಟಿಲ್ಲ. ನಮ್ಮ ಅವಧಿಯಲ್ಲಿ ಕೊಡೋವಂಥದ್ದು ಆಗಬೇಕು ಅಂತೇಳಿ ಈಗಾಗಲೇ ಎಲ್ಲ ಸ್ಲಮ್ ಅಧಿಕಾರಿಗಳ ಹತ್ರ ಮಾತಾಡಿದ ಕೂಡಲೇ ಅವರು ಒಂದು ಸ್ಟಾಫ್ ಕೇಳಿದ್ದಾರೆ. ಹೊಸ ಸ್ಟಾಫ್ ಏನಾದರೂ ಸರ್ಕಾರದಿಂದ ಮಂಜೂರು ಮಾಡಿದ್ದಲ್ಲಿ ಸುಮಾರು chikkaballapura ನಗರದಲ್ಲಿರ್ತಕ್ಕಂಥ ಎಲ್ಲ ಸ್ಲಮ್ ಬೋರ್ಡ್ ನಿವಾಸಿಗಳಿಗೂ ಕೂಡ ಅದು ವಿಶೇಷವಾಗಿ ಗುಡ್ ನ್ಯೂಸ್ ಆಗುತ್ತೆ ಸರ್. ಹಕ್ಕುಪತ್ರ ಅವರು ಮನೆ ಓನರ್ಗಳಾಗ್ತಾರೆ ಸರ್.
Thank you
sir, ವಿಶೇಷವಾಗಿ ಪೌರ ಕಾರ್ಮಿಕರ ದಿನಾಚರಣೆ ದಿನ ಭಾಳ ವಿಶೇಷವಾಗಿ ಮಾಡುವಂಥದ್ದಾಯಿತು. ಅದೇ ರೀತಿ ಆಯುಧ ಪೂಜೆ ಕೂಡ ಭಾಳ ವಿಶೇಷವಾಗಿ ಮಾಡಬೇಕು ಅಂತೇಳಿ ಅದ್ರಿಗೆ ಒಂದು ನಿಗದಿಯಾಗಿ ಒಂದು ದಿನ ನಿಗದಿ ಮಾಡಿಸ್ಕೊಳ್ಳೋಣ ಅಂತೇಳಿ ಮಾನ್ಯ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು, ಅದೇ ರೀತಿ ಅಧ್ಯಕ್ಷರು ಮತ್ತು ಅಧಿಕಾರಿ ವರ್ಗ ಈ ದಿನ ಫಿಕ್ಸ್ ಮಾಡಿ ಭಾಳ ಅಚ್ಚುಕಟ್ಟಾಗಿ.
ಕೊಟ್ಟಿರಲಿಲ್ಲ. ಅದಕ್ಕೆ ಎಲ್ಲ ಲೋಕಲ್ ಬಾಡಿ ಸೇರಿ ಕಾನೂನನ್ನು ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಮೊನ್ನೆ ಮಧ್ಯಂತರ ಆದೇಶ ಬಂದಿದೆ, ಒಂದು ಅಡ್ಮಿನಿಸ್ಟ್ರೇಟಿವ್ ಅನ್ನು ಆಗಬಾರ್ದು ಅಂತ ಹೇಳ್ಬಿಟ್ಟು. ಈಗ 16ನೇ ತಾರೀಕು ಸಂಪೂರ್ಣ ತೀರ್ಪು ನಮಗೆ ಬರಲಿದೆ. ನಮ್ಗೆ ವಿಶ್ವಾಸ ಇದೆ, ನಮಗೆ ಇನ್ನು 16-17 ತಿಂಗಳು ಮುಂದುವರಿಯಲಿದೆ ಅಂತ ಹೇಳ್ಬಿಟ್ಟು ವಿಶ್ವಾಸ ಇದೆ.
ಸರ್, ಒಟ್ಟಾರೆ ಈಗ ಏನು ನೀವು ಅಧಿಕಾರದಲ್ಲಿದ್ದೀರಿ, ಈ ಅಧಿಕಾರ ಅವಧಿ ನಿಮಗೆ ವಿಶ್ವಾಸ ಮೂಡಿಸಿದ್ಯಾ? ಮತ್ತೆ ಯಾವ್ಯಾವ ಒಂದು ಕೆಲಸಗಳನ್ನ ಐತಿಹಾಸಿಕವಾಗಿ ಯಾವ್ಯಾವ ಕೆಲಸಗಳು ಮಾಡಿದ್ದೀರಿ?
ಸರ್, ಈಗ ಏನು ನಮಗೆ ಸಿಕ್ಕಿರ್ತಕ್ಕಂಥ 13 ತಿಂಗಳ ಅವಧಿಯಲ್ಲಿ ನಮಗೆ ಸಂಪೂರ್ಣ ನಗರದಲ್ಲಿ ಅಭಿವೃದ್ಧಿ ಆಗಂತ ನಾವು ಶಕ್ತಿ ಮೀರಿ ಕೆಲಸ ಮಾಡಿದ್ದೀವಿ. ಇವತ್ತು ಲೈಟಿಂಗ್ ವ್ಯವಸ್ಥೆ ಆಗ್ಬೋದು, ನೀರಿನ ವ್ಯವಸ್ಥೆ ಆಗ್ಬೋದು. ಇವತ್ತು ನಮ್ಮ ಅವಧಿಯಲ್ಲಿ 2 ಬಾರಿ ಜಕ್ಕಲಮಡುಗು ನೀರು ತುಂಬಿ ಹರಿತಾ ಇದೆ. ಇವತ್ತು ನಗರಕ್ಕೆ ಯಾವುದೇ ರೀತಿ ಇನ್ನೊಂದು ವರ್ಷಗಳ ಕಾಲ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ. ನಗರಕ್ಕೆ ಸಾಕಷ್ಟು ನಮ್ಮ ಅವಧಿಯಲ್ಲಿ ಸುಮಾರು ಒಂದು 50 ಬೋರ್ವೆಲ್ಗಳು ಕೂಡ ಹೆಚ್ಚು ನಾವು ಕೊರೆಸಿದ್ದೀವಿ. ಸಾಕಷ್ಟು 31 ವಾರ್ಡಲ್ಲಿ ಎಲ್ಲ ಪಕ್ಷಾತೀತವಾಗಿ ವಿಶ್ವಾಸ ತೆಗೆದುಕೊಂಡು ಎಲ್ಲ ಸುಮಾರು ರಸ್ತೆಗಳನ್ನು ಮಾಡಿದ್ದೀವಿ. ತಿರ್ಗಾ ಮತ್ತು ನಮ್ಮ ಅವಧಿಯಲ್ಲಿ ಸುಮಾರು ಒಂದು 3000ಕ್ಕಿಂತ ಹೆಚ್ಚು ಖಾತೆಗಳನ್ನು ಮಾಡಿ ಜನಕ್ಕೆ ವಿತರಣೆ ಮಾಡಿದ್ದೀವಿ.
ಸರ್, ಈಗ ನಗರದಲ್ಲಿ ಈ ಮತ್ತು ಕಸದ ಒಂದು ಸಮಸ್ಯೆ ತುಂಬಾ ಅಗಾಧವಾಗಿರೋದ್ರಿಂದ ಏನೋ ಪೌರ ಕಾರ್ಮಿಕರನ್ನ ಏನಾದರೂ ಹೆಚ್ಚಿಗೆ ಬೇಕಾ, ಇಲ್ಲ ಮಾಡ್ಕೋಬೇಕಾ, ಇಲ್ಲ ಇರೋರ್ನ ತೆಗಿಬೇಕಾ?
ಇಲ್ಲ ಇಲ್ಲ ಇಲ್ಲ, ಈಗ ನಮ್ಗೆ ಏನಿದೋ ಪೌರ ಕಾರ್ಮಿಕರು ಇನ್ನೂ ಕೊರತೆ ಇದೆ. ಅದು ನಾವು ಒಂದು ಸರ್ಕಾರದ ಸೂಚನೆ ಮೇಲೇ ನಾವು ತೆಗೆದುಕೊಳ್ಬೇಕಾಗ್ತೈತೆ, ಗೈಡ್ಲೈನ್ಸ್ ಮೇಲೇ ಅಂತ ಹೇಳಿರ್ತೀನಿ.
ಅಲ್ಲ, ಏನಾದ್ರು ಕೊಟ್ಟಿದ್ದೀರಾ ನೀವು ನಮ್ಗೆ ಇನ್ನೂ ಹೆಚ್ಚುವರಿ ಸಿಬ್ಬಂದಿ ಬೇಕು ಅಂತ ಏನಾದ್ರು ಸಂಬಂಧಪಟ್ಟಂತವ್ರಿಗೆ?
ಇಲ್ಲ, ಇಲ್ಲಿ ಕೊರತೆ ಇದೆ, ಸಿಬ್ಬಂದಿಗಳ ಕೊರತೆ ಇದೆ. ಅಂದರೆ ನಮಗೆ ಅವರು ಡೈರೆಕ್ಷನ್ ಮೇಲೇ ನಾವು ತೆಗೆದುಕೊಬೇಕಾಗ್ತದೆ, ನೇರವಾಗಿ ನಾವು ತೆಗೆದುಕೊಳಕ್ಕೆ ಬರೋದಿಲ್ಲ. ಒಂದು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ತೆಗೆದುಕೊಬೋದು. ಪರ್ಮನೆಂಟ್ ಆಗಬೇಕಂದ್ರೆ ಅವರು ಸೀನಿಯಾರಿಟಿ ಮೇಲೆ ಪರ್ಮನೆಂಟ್ ಆಗಬೇಕು. ಈಗ ಸಾಕಷ್ಟು ಜನಕ್ಕೆ ಪರ್ಮನೆಂಟ್ ಆಗಬೇಕಂತ ಮನವಿ ಮಾಡ್ಕೊಂಡಿದ್ದೀವಿ. ಆ ಸರ್ಕಾರದಿಂದ ಒಂದು ಆದೇಶ ನಮಗೆ ಮಾಡಿಕೊಟ್ರೆ ಸಾಕಷ್ಟು ಜನ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಇದುವರೆಗೂ ಪರ್ಮನೆಂಟ್ ಆಗಿಲ್ಲ. ಅವ್ರಿಗೆ ಆಗ್ಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ.
ಸರ್, ಮುಂದಿನ ನಿಮಗೆ ಪೂರ್ಣಾವಧಿಯ ಅಧ್ಯಕ್ಷ ಪಟ್ಟ ಏನಾದ್ರು ಸಿಕ್ಕಿದ್ರೆ
ಸರ್, ಇವತ್ತು ಏನು ಪ್ರತಿ ವರ್ಷ ನಗರಸಭೆಯಲ್ಲಿ ಏನು ವಾಹನ ದಸರಾ ಪೂಜೆ ನಡೀತಾ ಇತ್ತು, ಈ ವರ್ಷನೂ ಕೂಡ ಅದ್ದೂರಿಯಾಗಿ ನಡೆದಿದೆ. ಮತ್ತು ಈ ವರ್ಷ ವಿಶೇಷವಾಗಿ ನಾವೊಂದು ನಗರಕ್ಕೆ ಏನು ಕೊರತೆ ಇತ್ತು, ವಾರ್ಡ್ಗೊಂದು ವೆಹಿಕಲ್, ಅದೇ ರೀತಿಯಲ್ಲಿ 11 ವೆಹಿಕಲನ್ನು ನಾವು ಪರ್ಚೇಸ್ ಮಾಡಿದ್ವಿ. ನಾಳೆಯಿಂದ ಅದು ನಗರ ಸಂಚಾರಕ್ಕೆ ಸ್ವಚ್ಛತೆಗೆ ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಹೊಸ ವಾಹನಗಳನ್ನು ಈ ಸರಿ ದಸರಾ ಪೂಜೆಗೆ ಇಟ್ಟು ಮತ್ತೆ
ದಸರಾ ಪೂಜೆ ಆಗಿದೆ ಇವತ್ತು. ನಾಳೆಯಿಂದ ಪ್ರತಿ ವಾರ್ಡ್ಗೂ, ಮೊದಲು 2 ವಾರ್ಡ್ಗೆ ಒಂದು ವೆಹಿಕಲ್ ಇತ್ತು, ಈಗ ನಾಳೆಯಿಂದ 31 ವಾರ್ಡ್ಗೂ 31 ವೆಹಿಕಲ್ ರೀತಿಯಲ್ಲಿ ಪ್ರತಿ ವಾರ್ಡ್ಗೂ ಒಂದು ವೆಹಿಕಲ್ ಬರ್ತೈತೆ. ಮನೆ ಮನೆಗೂ ಬರ್ತಕ್ಕಂಥ ಜನಕ್ಕೆ ಒಂದು ಮನವಿ ಮಾಡ್ತೀವಿ, ಗಾಡಿಗೆ ನೀವು ಕಸ ಕೊಡಬೇಕು, ಎಲ್ಲಿ ಬಿಸಾಡಬೇಡಿ, ನಗರವನ್ನು ಸುಂದರವಾಗಿ ಇಡೋಣ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈ ಒಂದು ದಸರಾ ಹಬ್ಬಕ್ಕೆ ಏನಾದರೂ ಪೌರ ಕಾರ್ಮಿಕರಿಗೆ ನಿಮ್ಮ ಸಿಬ್ಬಂದಿಗೆ ಏನಾದರೂ ವಿಶೇಷ ಉಡುಗೊರೆ ಮತ್ತೆ ಏನಾದರೂ ಬೇರೆ ರೀತಿ ಏನಾದರೂ ವಿಶೇಷತೆ ಇದೆಯಾ?
ಇಲ್ಲ, ನನಗೆ 2 ಪೂಜೆ, ದಸರಾ ಪೂಜೆ ನನಗೆ ನನ್ನ ಅವಧಿಯಲ್ಲಿ ಬಂದಿತ್ತು. ಅದಕ್ಕೆ ಲಾಸ್ಟ್ ವರ್ಷ ಉಡುಗೊರೆಯಾಗಿ ನೀಡಿದ್ವಿ. ಈ ಸಲ ವಿಭಿನ್ನವಾಗಿ ಎಲ್ಲ ಪೌರ ಕಾರ್ಮಿಕರು, ಎಲ್ಲ ಸಿಬ್ಬಂದಿಗಳನ್ನು ಒಂದು 2 ದಿನ ಕಾಲ ನಾವು ವೈಯಕ್ತಿಕವಾಗಿ ಒಂದು ಪ್ರವಾಸ ಕರ್ಕೊಂಡು ಹೋಗೋಣ ಅಂತೇಳಿ ತೀರ್ಮಾನ ತಗೊಂಡಿದ್ದೀನಿ. ಅದಕ್ಕೆ ನಮ್ಮ ರಜಾ ದಿನ ನೋಡಿಕೊಂಡು ಈ ವಾರದಲ್ಲೇ ಅವ್ರಿಗೆ ಪ್ರವಾಸಕ್ಕೆ ಕರ್ಕೊಂಡು ಹೋಗೋಂತ, ಇಲ್ಲ ರಾಜ್ಯದಲ್ಲಿ ಪ್ರವಾಸ, ಒಂದು ಎಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬರೋಣ, ಎಲ್ಲರನ್ನೂ ಕರ್ಕೊಂಡು ಒಂದು ಒಗ್ಗಟ್ಟಾಗಿ ಒಂದು ಕುಟುಂಬ ರೀತಿಯಲ್ಲಿ ಅಂತ ಅನ್ಕೊಂಡಿದ್ದೀವಿ.
ಸ್ಥಳೀಯ ಪ್ರವಾಸನ ಇಲ್ಲ ಬೇರೆ? ಸರ್, ಈಗ ರಾಜ್ಯ ಏನು ಹೈಕೋರ್ಟ್ ಒಂದು ನಿರ್ದೇಶನ ಕೊಟ್ಟಿದೆ, ಏನು ಅಲ್ಪಾವಧಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರದ ಅನ್ಕೊಂಡಿದ್ದು, ಏನ್ ಸರ್ ಅದರ ಕಾಂಟ್ರವರ್ಸಿ ಏನು?
ಸರ್, ಇವತ್ತು ಏನಿದೆ ರಾಜ್ಯ